ದೇಶದಲ್ಲಿ ಒಂದು ದೇಶ ಒಂದು ಮಾರುಕಟ್ಟೆ, ಒನ್ ನೇಷನ್ ಒನ್ ಮಾ ಒನ್ ಮಾರ್ಕೆಟ್. ಹಾಗಾಗಿ ಈ ಮಾರುಕಟ್ಟೆ ಬಹಳ ವಿಸ್ತೀರ್ಣ ಬಹಳ ದೊಡ್ಡದಾಗಿರಬೇಕು. ನಮ್ಮ ಜನಸಂಖ್ಯೆನೂ ಅತಿ ಹೆಚ್ಚಾಗಿದೆ. ಹಾಗೆ ಮಾರುಕಟ್ಟೆಯಲ್ಲಿ ನಿರ್ಬಂಧನೆಗಳು ಗಡಿಯ ರಾಜ್ಯದಿಂದ ರಾಜ್ಯಕ್ಕೆ ಸಾಕಷ್ಟು ವಹಿವಾಟು ವ್ಯಾಪಾರ ಮಾಡಲಿಕ್ಕೆ ಸಾಕಷ್ಟು ಅಡಚಣೆಗಳಿದ್ದು, ಹಾಗಾಗಿ ಇದನ್ನ ಉತ್ತಮಗೊಳಿಸಲಿಕ್ಕೆ ಒಂದು ಕ್ರಾಂತಿಕಾರಿಯಾದಂಥ ನಿರ್ಧಾರವನ್ನು ತಗೊಂಡವರು ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಮತ್ತು ಎಲ್ಲ ರಾಜ್ಯ ಸರ್ಕಾರಗಳು ಎಲ್ಲ ರಾಜ್ಯ ಸರ್ಕಾರಗಳು ಒಮ್ಮತದಿಂದ ಒಗ್ಗಟ್ಟಿನಿಂದ ಜಿ ಎಸ್ ಟಿಯನ್ನು ಅನುಷ್ಠಾನವನ್ನು ಮಾಡುವಂಥದ್ದಾಯಿತು ಎಂಟು ವರ್ಷದ ಹಿಂದೆ. ಈಗ ಅದನ್ನು ರಿವೈಸ್ ಮಾಡಿ ಮತ್ತೊಮ್ಮೆ ಎಲ್ಲ ಕೈಗಾರಿಕೆ ವಲಯ ಮತ್ತು ನಾಗರಿಕರು, ಸರ್ಕಾರ ಎಲ್ಲರ ಒಂದು ಬೇಡಿಕೆ ಇತ್ತು, ಇನ್ನನ್ನು ಸಡಿಲಗೊಳಿಸಬೇಕು, ಸರಳಗೊಳಿಸಬೇಕು, ರ್ಯಾಷನಲೈಸ್ ಮಾಡಬೇಕು, ಟ್ಯಾಕ್ಸನ್ನು ರ್ಯಾಷನಲೈಸ್ ಮಾಡಬೇಕು, ಏನೊಂದು ಪ್ರಮುಖವಾಗಿ ಟೂ ಸ್ಲ್ಯಾಬ್ ಸಿಸ್ಟಮ್ ತರಬೇಕು ಅನ್ನುವಂಥದ್ದಿತ್ತು. ಹಾಗಾಗಿ ಈಗ five percent and eighteen percent ಏನೊಂದು ಟ್ವೆಲ್ ಅಂಡ್ ಟ್ವೆಂಟಿ ಏಯ್ಟ್ ಏನಿತ್ತು ಅದನ್ನು ಸಂಪೂರ್ಣವಾಗಿ ತೆಗೆದುಹಾಕುವಂಥದ್ದಾಗಿದೆ. ಟ್ವೆಲ್ ಪರ್ಸೆಂಟ್ ಮತ್ತು ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಸ್ಲ್ಯಾಬನ್ನು ಸಂಪೂರ್ಣವಾಗಿ ತೆಗೆದುಹಾಕುವಂಥದ್ದಾಗಿದೆ. ಈಗ ಕೇವಲ ಫೈವ್ ಪರ್ಸೆಂಟ್ ಮತ್ತು ಏಯ್ಟೀನ್ ಪರ್ಸೆಂಟ್ ತುಂಬ ವಸ್ತುಗಳು ಝೀರೋ ಪರ್ಸೆಂಟಲ್ಲೇ ಇರುವಂಥದ್ದಿದೆ. ಹಾಗಾಗಿ ಇಂಥ ಒಳ್ಳೆ ಕ್ರಾಂತಿಕಾರಿಯಾದಂಥ ಜನಪರವಾಗಿರುವಂಥ ನಿರ್ಧಾರವನ್ನು ತಗೊಳ್ಳುವಂಥ ಮತ್ತು ಹಣದುಬ್ಬರವನ್ನು ನಿಯಂತ್ರಣ ಮಾಡಲಿಕ್ಕೆ, ಇನ್ನು ಬಳಕೆಯನ್ನು ಪ್ರೊಡಕ್ಷನನ್ನು ಹೆಚ್ಚಿಸಲಿಕ್ಕೆ ಪ್ರೊಡಕ್ಷನನ್ನು ಹೆಚ್ಚಿಸಲಿಕ್ಕೆ ಬಳಕೆಯನ್ನು ಕನ್ಸ್ಯೂಮರಿಸಮ್ನ ಹೆಚ್ಚಿಸಲಿಕ್ಕೂ ಎಲ್ಲ ರೀತಿಯಾದಂಥ ಸವಾಲು.